Good morning. ತಲೆ ಬಾಚ್ಕೊಂಡಿಲ್ಲ, ಮುಖ ತೊಳೆದೆ, ಕಸನೂ ಹೊಡೆದಿಲ್ಲ. ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಊರಿಗೆ ಹೊರಟ್ರ, ಹಾಗಾಗಿ ಅವ್ರನ್ನ ಕಳಿಸಿ ಹೋಗೋಣ ಅಂತ. ಇಲ್ಲೇನು ಕೂರಾಕ್ಬೇಡ ನಿಲ್ಲಕ್ಬೇಡ ಹಂಗೆ ಮಾಡಿರ್ತಾರೆ. ಸಿಂಬ ಸಿಂಬನ್ನ ದೋಸ್ತ ಸೇರಿ. ಹಾಂ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಸಿಂಬ, ನಾವ್ಯಾರೋ ಆಶೀರ್ವಾದ ತಗೊಂತೀವೋ ಏನೋ ಗೊತ್ತಿಲ್ಲ, ಎದ್ದವನು ಒಂದ್ಸಲ ನಮಗೆ ಆ ಥರ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ, ಬಿಸ್ಕೆಟ್ ಹಾಕಿದ ತಕ್ಷಣ ಒಂದ್ಸಲ, ಈಗ ಒಂದ್ಸಲ, ಸುಮಾರು ಸಲ ನಮಸ್ಕಾರ ಮಾಡ್ತಾನೆ. ಅಲ್ಲಿ ಕೂರಕ್ಕೆ ಬರಲ್ಲ. ಹಾಗಾಗಿ ಮ್ಯಾಟೆಲ್ಲ ತೊಳೆದು ಹಾಕಿದ್ದೆ ನಿನ್ನೆ. ಮಳೆ ಅಂದರೆ ಮಳೆ ನಿನ್ನೆ ಸಂಜೆಯಿಂದ, ಅಂದರೆ ಜೋರಾಗಲ್ಲ, ಸಣ್ಣದಾಗಿ ಮಳೆ ಅಲ್ಲ, ಹನಿ ಕಡ್ದೇ ಇಲ್ಲ ಮಳೆ. ಹೋಗೋ, ಯಾಕೆ ಹೋಗಿಲ್ಲಲ್ಲ? ನನ್ನ ಹತ್ರ ಬಂದು ಯಾನೆ ಮುದ್ದು ಮಾಡೋಕ್ಕೆ. ಡ್ಯಾಡಿಗೆ ಏಟ್ ತೆಗ್ದಿಯಾರಲ್ಲ, ಕೆಳ ಕುತ್ಕ, ಕೆಳ ಕುತ್ಕ. ತಿಂಡಿ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ವಾ ಸಿಂಬಾ, ಮಾತಾಡಕ್ಕಾರ ಬಿಡು. ತಿಂಡಿ ನಾನು ಇದಿದೆ ಅದು ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಬೇಡ, ಪೂರಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡು ಅಂತ ಇದ್ದರು. ನನಗೆ ಇದನ್ನು ಮಾಡೋಣ ಅಂತ ಹೇಳಿ ಸಿಂಬ, ತಾಲಿಪಟ್ಟು ಮಾಡಿ ಕಾಯಿ ಬಜ್ಜಿ ಮಾಡೋಣ ಅಂತ. ಕಾಯಿ ಇಲ್ಲ, ಕಾಯಿ ಒಡ್ಕೋಬೇಕು, ಹಾಗೆ ಕಾಯಿ ಕೂಡ ತುರ್ಕೋಬೇಕು. ಸಿಂಬಾ ಮುದ್ದು ಮಾಡೋದು ಮಕ್ಕಳು ಮಾಡ್ತಾವಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಹಾಗೆ. ನಡಿ, ಗೇಟ್ ತೆಗ್ದಿದ್ದಾರೆ ಅವ್ರ ಡ್ಯಾಡಿ, ಆದ್ರೂ ಹೋಗ್ತಾ ಇಲ್ಲ. ನನ್ನ ಹತ್ರ ಮುದ್ದು ಮಾಡಬೇಕಂತ ಮುದ್ದು ಮಾಡ್ಕೊತಾ ಇದ್ದಾನೆ. ಹೊರಟ್ರಾ? ಒಂದು ನಿಮಿಷ ಅವ್ರನ್ನ ಕಳಿಸಿ ಆಮೇಲೆ ವ್ಲಾಗ್ ಶುರು ಮಾಡ್ತೀನಿ.
ಇವರನ್ನ ಕಳಿಸಿ ನಾನು ಒಳಗಡೆ ಬಂದು ಎಲ್ಲ ಕೆಲಸ ಆಯಿತು. ತಾಲಿಪಟ್ಟು ಮಾಡೋದಲ್ವ ಇವತ್ತು, ನಾನು ಉಕ್ಕುರ್ಕಿ ಏನೂ ಮಾಡಲ್ಲ. ಚಿನ್ನಿಗೆ ತಟ್ಟಿ ಮಾಡೋ ತಾಲಿಪಟ್ಟು ಇಷ್ಟ ಆಗುತ್ತೆ, ಹಾಗಾಗಿ ಇವತ್ತು ಒಂಥರ ಹೆಲ್ದಿ ತಾಲಿಪಟ್ಟು ಮಾಡೋಣ ಅಂತ. ಮುಂಚೆ ನಾನು ಅಕ್ಕಿದೇ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ರಾಗಿ ಹಿಟ್ಟು ತುಂಬ ಇತ್ತು, ಅದನ್ನು ಕೂಡ ಈಗ ಖರ್ಚು ಮಾಡಬೇಕಲ್ವ, ಹಾಗಾಗಿ ರಾಗಿ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ತಾಲಿಪಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನೀವು ಜೋಳದ ಹಿಟ್ಟು ಹಾಕ್ಬೋದು, ಕೆಲವೊಬ್ಬರು ಇದು ಕಡಲೆ ಹಿಟ್ಟು ಕೂಡ ಹಾಕ್ತಾರೆ. ಅದು ಹೆಂಗಾಗುತ್ತೋ ನನಗೆ ಗೊತ್ತಿಲ್ಲ. ನಾವು ಕಡಲೆ ಹಿಟ್ಟು ಹಾಕಲ್ಲ, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು. 99% ನಮ್ಮಲ್ಲಿ ಅಕ್ಕಿ ಹಿಟ್ಟಲ್ಲೇ ಮಾಡೋದು. ನಮ್ಮಲ್ಲೆಲ್ಲ ನಮ್ಮ ಅಮ್ಮವರೆಲ್ಲ ಹೆಂಗೆ ಮಾಡ್ತಾರೆ ಅಂದರೆ ಉಕ್ಕುರ್ಕಿ ಮಾಡ್ಕೊತಾರೆ, ಅದಕ್ಕೆ ಎಲ್ಲ ತರಕಾರಿಗಳನ್ನ ಹಾಕಿ ಆನಂತರ ರೊಟ್ಟಿ ಮಿಷನಲ್ಲಿ ಕೂಡ ಪ್ರೆಸ್ ಮಾಡಿ ಮಾಡ್ತಾರೆ. ಆದರೆ ನಮ್ಮ ಅಮ್ಮನ ಮನೆಯಲ್ಲಿ ತಟ್ಟಿ ಮಾಡೋ ತಾಲಿಪಟ್ಟು ಮಾಡ್ತಾರೆ. ಹಾಗಾಗಿ ನನಗೆ ನಮ್ಮಮ್ಮ ಮಾಡೋ ತಟ್ಟಿ ಮಾಡೋ ತಾಲಿಪಟ್ಟು ನಂಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಸೋರೆಕಾಯಿ ಹಾಗೆ ಸೌತೆಕಾಯಿ ಹಾಕಿ ಮಾಡೋದು. ಚಿನ್ನಿ ಇವತ್ತು ಸೌತೆಕಾಯಿ ಹಾಕಿ ಮಾಡು ಅಂತ ಹೇಳಿದ್ಲು. ಹೆಂಗಿದ್ರು ಸೌತೆಕಾಯಿ ಇತ್ತು, ಹಾಗಾದರೆ ನೀನೆಲ್ಲ ತರಕಾರಿಗಳನ್ನ ಹೆಚ್ಚಿ ಕೊಡು, ನಾನು ಮಾಡ್ತೀನಿ ಅಂತ ಹೇಳಿದೆ. ನನಗೆ ಅವಳಿದ್ರೆ ಚಾಪಿಂಗ್ ಕಡೆ ನಾನು ಹೋಗೋದೇ ಇಲ್ಲ, ನನಗಿಂತ ಚೆನ್ನಾಗಿ ಅವಳೇ ಚಾಪಿಂಗ್ ಚೆನ್ನಾಗಿ ಮಾಡ್ತಾಳೆ. ನಾನು ಹೇಳೋದು ಫಸ್ಟು ಹೆಣ್ಮಕ್ಳು ಚಾಪಿಂಗ್ ಮಾಡೋದನ್ನು ಕಲಿಬೇಕು. ಅಂದರೆ ತರಕಾರಿಗಳನ್ನೆಲ್ಲ ನೀಟಾಗಿ ಕಟ್ ಮಾಡೋದನ್ನು ಕಲಿತ್ರೆ ಕೆಲಸ ಒಂದು ಕಾಲು ಭಾಗದಷ್ಟು ಕೆಲಸ ಬಂದಂಗೆ ಅಂತ ನನ್ನ ಅಭಿಪ್ರಾಯ. ಕೆಲವೊಬ್ಬರಿಗೆಲ್ಲ ತರಕಾರಿಗಳು ಹೆಚ್ಚಕ್ಕೆ ಅಂದರೆ ನೀಟಾಗಿ ಬರೋಲ್ಲ. ಈರುಳ್ಳಿ ಟೊಮೆಟೊ ಎಲ್ಲ ಸಣ್ಣದಾಗಿ ಹೆಚ್ಚಕ್ಕೆ ಬರೋಲ್ಲ. ನಾನು ಚಾಕುದಲ್ಲಿ ಎಷ್ಟು ಚೆನ್ನಾಗಿ ಹೆಚ್ಚುತ್ತೀನೋ ಅದೇ ಥರ ನಾನು ಮೆಟ್ಕತ್ತಿಲಿ ಕೂಡ ಅಷ್ಟೇ ಚೆನ್ನಾಗಿ ಹೆಚ್ಚುತ್ತೀನಿ. ಅದು ನಮ್ಮ ಅಮ್ಮನೂ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ನಾನು ಹೆಚ್ಚಿದ್ದೇ ಅವ್ರಿಗೆ ಇಷ್ಟ ಆಗಲ್ಲ ಕೆಲವೊಂದು ಸಲ, ಅಷ್ಟು ಚೆನ್ನಾಗಿ ಹೆಚ್ಚುತ್ತಾರೆ. ಅದು ನಮ್ಮ ಅಮ್ಮನಿಂದ ನನಗೆ, ನನ್ನಿಂದ ಚಿನ್ನಿಗೂ ಕೂಡ ಅದೊಂಥರ ಟ್ರಾನ್ಸ್ಫರ್ ಆದಂಗೆ ಆಗಿದೆ. ಇವತ್ತು ಚಿನ್ನಿಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಅವಳು ಬೇಗ ಎದ್ದಿದ್ದಾಳೆ. ಮತ್ತು ಚಿನ್ನಿ ಫೇವ್ರೇಟ್ ಸೊಪ್ಪು ತಂದಿದ್ದಾರೆ. ಅವಳು ಬಂದಿದ್ದಾಳೆ ಅಂದರೆ ನಮ್ಮನೇಲಿ ಆ ಸೊಪ್ಪು ಹೆಚ್ಚಾಗಿ ಇದ್ದೇ ಇರುತ್ತೆ, ಸಬ್ಬಸಿಗೆ ಸೊಪ್ಪು. ಅವಳು ಮತ್ತೆ ಮೈಸೂರಿಗೆ ಹೋದ್ಮೇಲೆ ನಮ್ಮನೇಲಿ ತುಂಬ ಅಪರೂಪ ಅದು ತರೋದು ಸೊಪ್ಪನ್ನು. ಅವಳಿಗೆ ಅದನ್ನು ದೋಸೆ ತಿಂತಾಳೆ, ಆಮೇಲೆ ಅದರಲ್ಲಿ ತುಂಬ ಥರದ ವೆರೈಟಿ ಮಾಡ್ಕೊಂಡು ತಿಂತಾಳೆ. ಹಾಗಾಗಿ ಅವ್ರ ಡ್ಯಾಡಿ ತೊಗೊಬಂದಿದ್ರು.
ಇನ್ನೊಂದ್ಸಲ ದೊಡ್ಡ ಮನೇಲಿ ಹರ್ಗ ತಿನ್ನಕ್ಕೆ ಹೋಗಿದ್ದೆ, ನೆನಪೈತೆ.
ತಿನ್ಸಿದ್ರು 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 ತಿಂದು ಮಿಂಟುನೆ ಮಿಂಟು ಮಿಂಟು ಈ ಅಂಬ್ಲಿ ಹಪ್ಳದಂಬ್ಲಿ ಹಪ್ಳದಂಬ್ಲಿ ನಂಗೆ ಆಸೆ ಹಪ್ಪಳದಂಬ್ಲಿ ಅಂತ ನಂಗೆ ಗೊತ್ತಿತ್ತು. ಅದು ಹಂಗೆ ಹೆಪ್ಪು ಕಟ್ಟಿತ್ತು. ಛೀ, ಅಂಥದ್ದು ಖರಾಬ್ ಟೇಸ್ಟ್ ಏನು ಇರಲಿಲ್ಲ,
ಹರ್ಗ ಅದೇನಿಲ್ಲ, ಅಕ್ಕಿ ಅಲ್ಲ, ಅದೇನಿಲ್ಲ, ನುಚ್ಚು ಇದು ಅಷ್ಟೇ ಅದು.
ಚೆನ್ನಾಗಿತ್ತು. ಅಂದರೆ.
ನಮ್ಮ ಚಿನ್ನಿಗೆ ಒಂದು ಸಲ ನಮ್ಮ ಹಳೆ ಮನೆಯಲ್ಲಿ ನಮ್ಮ ಎಮ್ಮೆಗೆ ಹರ್ಗ ಅಂತ ಬೇಯಿಸ್ತಾರೆ, ಅಂದರೆ ಅಕ್ಕಿ ನುಚ್ಚು ಎಲ್ಲ ಹಾಕಿ ಅದನ್ನು ಹಪ್ಪಳದ ಅಂಬ್ಲಿ ಅಂತ ಮಾಡ್ತೀವಿ ನಾವು ಹಪ್ಪಳ ಸೀಸನಲ್ಲಿ ಅದು ಅಂತೇಳಿ ಹುಡುಗರೆಲ್ಲ ಇರ್ತಾರಲ್ವ, ತಮಾಷೆ ಮಾಡಿ ತಿನ್ನಿಸಿದ್ರು ಅಂತ ಅವಳು ಹೇಳ್ತಾಳೆ. ಅದು ತಿಂದಿದ್ದಾಳೆ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ, ಅವಳು ತಿಂದಿದ್ದೀನಿ ಅಂತಾಳೆ. ಆದರೆ ತುಂಬ ಸಣ್ಣ ಇದ್ಲು ಅವಳು. ಒಟ್ಟು ಆ ಇನ್ಸಿಡೆಂಟ್ ಒಂದು ನೆನಪಿದೆ ನಂಗೆ, ಯಾಕೋ ಗೊತ್ತಿಲ್ಲ ಇವತ್ತು ಊರಿನ ನೆನಪಾಯ್ತು. ಹಾಗಾಗಿ ಚಿನ್ನಿ ಹತ್ರನೂ ನಾನು ಅದನ್ನೇ ಹೇಳ್ತಾ ಇದ್ದೆ. ಅಮ್ಮ ಚಿನ್ನಿ ಬಂದು ಸುಮಾರು ದಿನ ಆಯ್ತಲ್ವ, ಒಂದೆರಡು ದಿನ ಕಳಿಸು ಕಳಿಸು ಅಂತಿದ್ರು. ಅವಳು ನಾ ಹೋಗಲ್ಲ ಅಂತಿದ್ಲು, ಯಾಕಂದರೆ ತುಂಬ ಮಳೆ ಅಲ್ಲಿ, ನಮಗೆ ಮಳೆ ತುಂಬಾ ಕಮ್ಮಿ ಇದೆ, ಆದರೆ ಅಲ್ಲಿ ತುಂಬ ಮಳೆ ಅಂತಿದ್ರು ಅಮ್ಮ. ನಮಗಿಲ್ಲಿ ಮಳೆ ಅಷ್ಟಿಲ್ಲಮ್ಮ ಅಂದ ತಕ್ಷಣ ಅಯ್ಯೋ ಇಲ್ಲಂತೂ ಮಳೆನೇ ಬಿಟ್ಟಿಲ್ಲ ಅಂತಿದ್ರು. ಎರಡೆರಡು ದಿನ ಮೂರು ಮೂರು ದಿನ ಕರೆಂಟೇ ಇಲ್ಲಂತೆ. ಅಪ್ಪ ನಂಗೆ ಕರೆಂಟ್ ಇಲ್ಲ ಅಂದರೆ ಒಂದೇ ಭಯ ಏನಂದರೆ ನೀರಿಂದು. ನಮ್ಮಮ್ಮ ಅಂತೂ ನೀಟಾಗಿ ನೀರನ್ನು ತುಂಬಿಸ್ಕೊಳ್ಳೋದೇ ಇಲ್ಲ. ನಾನಂತೂ ಫೋನ್ ಮಾಡಿದಾಗೆಲ್ಲ ಫಸ್ಟ್ ಹೇಳೋದಮ್ಮ ಪಂಪ್ ಆನ್ ಮಾಡ್ಕೊ, ಟ್ಯಾಂಕ್ ತುಂಬಿಸ್ಕೊ, ಟ್ಯಾಂಕ್ ತುಂಬಿಸ್ಕೊ ಅಂತ. ನಾನು ಊರಿಗೆ ಹೋದರೆ ನಿಮಿಷಕ್ಕೊಂದ್ಸಲ ಟ್ಯಾಂಕ್ ತುಂಬಿಸ್ತಿರ್ತೀನಿ. ನನಗೆ ನೀರಿನ ಖರ್ಚು ಮಾಡೋದು ಜಾಸ್ತಿ ನಾನು ಸ್ವಲ್ಪ, ನನಗೆ ಅದು ಟ್ಯಾಂಕ್ ಯಾವಾಗಲೂ ಫುಲ್ಲಾಗಿರಬೇಕು ಅನ್ನೋ ಯಾವಾಗಲೂ ನಂಗೆ ಅದೊಂದು ಏನೋ ಒಂದು ಅಭ್ಯಾಸ ಅದು. ಹಾಗೆ ನಾನೀಗ ಅನ್ನನ ಮಿಕ್ಸಿಗೆ ಹಾಕಿ ಅದಕ್ಕೇ ಸ್ವಲ್ಪ ಉಪ್ಪು ಹಾಗೆ ಗೋಧಿ ಹಿಟ್ಟಲ್ಲ, ರಾಗಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾದೋದಕ್ಕೆ ಈಸಿ ಆಗುತ್ತೆ ಅಂತ. ಬಿಸಿ ಅನ್ನ ಇದ್ದರೆ ಕೈಯಲ್ಲೇ ನಾದು ಬಿಡಬಹುದು, ಆದರೆ ಈ ಥರ ಮಿಕ್ಸಿ ಹಾಕೊಳ್ಳೋದ್ರಿಂದ ನಾದೋದಕ್ಕೆ ತುಂಬಾ ಈಸಿ ಆಗುತ್ತೆ, ಅನ್ನ ಚೆನ್ನಾಗಿ ನುರಿಯುತ್ತೆ. ಒಂದು ಸಲ ನಾನು ಮಾಡಿ ಹಾಕ್ಕೊಂಡಿದ್ದೆ, ಹಾಗೆ ಇದನ್ನು ಕೂಡ ಮತ್ತೆ ಮಾಡಿ ಅದೇ ಥರ ಮಿಕ್ಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ರಾಗಿ ಪ್ರಮಾಣನೇ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅಕ್ಕಿ ಪ್ರಮಾಣ ತುಂಬ ಕಮ್ಮಿ ತೊಗೊಂಡಿದ್ದೀನಿ. ಬರೀ ರಾಗಿಲೇ ಮಾಡಿದ್ರೆ ಏನಂದರೆ ಒಂಥರ ಅದು ಮಣ್ಣು ಮಣ್ಣು ತರಹ ಅನಿಸುತ್ತೆ, ನಾವು ಮಣಸು ಅಂತೀವಿ. ಹಾಗಾಗಿ ನಾನು ಏನದು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಹಾಗೆ ನನ್ನ ಟೀ ಟೈಮ್ ಕೂಡ ಆಗಿತ್ತು, ಹಾಗೆ ಈಗ ಟೀನ ಕುಡಿತಾ ಇದ್ದೀನಿ. ಹಾಗೆಯೇ ನಿಮ್ಮೆಲ್ಲರ ಹತ್ರ ಒಂದು ತುಂಬ ದುಃಖದ ವಿಷಯ ಹೇಳ್ಕೊತಾ ಇದ್ದೀನಿ. ಇದು ನಡೆದು ತುಂಬ ದಿನವೇ ಆಯಿತು. ಪಾಪ ನಂಗೆ ಅವರು ಕಮೆಂಟ್ ಕೂಡ ಮಾಡಿದರು, ನಂಗೆ ನಿಜವಾಗ್ಲೂ ಬೇಜಾರಾಯಿತು. ನಾನು ಅವ್ರ ಕಮೆಂಟಲ್ಲಿ ಏನೂ ರಿಪ್ಲೈನ ಮಾಡಲಿಲ್ಲ. ಅವರಿಗೆ ಜಸ್ಟ್ ನೀವು ಮೇಲಲ್ಲಿ ನಿಮ್ಮ ನಂಬರನ್ನು ಹಾಕಿ ಅಂತ ಹೇಳಿದೆ. ತುಂಬ ವ್ಲಾಗಲ್ಲಿ ನಾನು ಶಿರೀನ್ ಅಹಮದ್ ಅಂತ ಒಬ್ಬರು ನನಗೆ ಮೆಸೇಜ್ ಮಾಡ್ತಾಯಿದ್ರು. ನಾನು ಅವರ ಹೆಸರು ಕೂಡ ತುಂಬ ತೊಗೊತಾ ಇದ್ದೆ ಗೊತ್ತಾ. ಅವ್ರ ಹಸ್ಬೆಂಡು ತೀರೋದ್ರಂತೆ ಜುಲೈ 17ಕ್ಕೆ. 31ಕ್ಕೆ ನನಗೆ ಅವರು ಮೆಸೇಜ್ ಮಾಡಿದ್ರು, ಕೃಪಾ ಹಿಂಗಾಯಿತು, ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ ನಮ್ಮ ಮನೆಯವರು ತೀರ್ಕೊಂಡ್ಬಿಟ್ರು ಅಂತ ಹೇಳಿದ್ರು. ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾವು ಒಂದು ಗಂಟೆ ಏನೂ ಮಾಡಲಿಲ್ಲ, ಸುಮ್ಮನೆ ಇದ್ದೆ. ನಮ್ಮ ಮನೆಯವ್ರು ಬಂದಮೇಲೆ ಅವರಿಗೆ ಆ ಮೆಸೇಜನ್ನ ಕಮೆಂಟನ್ನು ತೋರಿಸಿದೆ. ತುಂಬ ಜನ ಅವರಿಗೆ ಸಾಂತ್ವನ ಕೂಡ ಹೇಳಿದ್ದೀರ ಆ ಮೆಸೇಜಲ್ಲಿ. ನಂಗೆ ನಿಜವಾಗ್ಲೂ ಇದೊಂಥರ ಭಾರವಾಗಿರೋ ಮನಸ್ಸಲ್ಲಿಂದ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡಬೇಕಿದ್ರೆ ತುಂಬ ಖುಷಿ ಖುಷಿಯಿಂದ ಶುರು ಮಾಡಿದೆ. ನಂಗೆ ಆ ಮೆಸೇಜನ್ನು ಓದಿದ ಮೇಲೆ ತುಂಬ ಒಂಥರ ಬೇಜಾರಾಯಿತು. ನಾನು ಅವತ್ತು ಓದಿದ ದಿನವೇ ಇದನ್ನು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ವೀಡಿಯೋ ಇದು ಹಳೇದೇನೆ, ಆದರೆ ಆವತ್ತಿನ ದಿನ ನಾನು ಅದನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಾರಿ ಶಿರೀನ್ ಅವರೇ, ನನಗೆ ನಿಮಗೆ ಹೇಗೆ ಸಾಂತ್ವನ ಹೇಳೋದಂತ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ತುಂಬ ಚಿಕ್ಕವಳು ನಿಮ್ಮ ಎದುರುಗಡೆ. ಯಾಕಂದರೆ ನಾನು ಪ್ರತಿಯೊಂದು ಅಡುಗೆಲಿ ಏನಾದರೂ ಇದಕ್ಕೆ ಅದನ್ನು ಹಾಕ್ಬೋದಾ ಅಥವಾ ಏನು ಮಾಡಬಹುದು ಅಂತ ಕೇಳಿದಾಗ ಪ್ರತಿ ಸಲ ನಿಮ್ಮದೇ ಕಮೆಂಟ್ ನನಗೆ ಅದು ಮಾಡಮ್ಮ ಇದು ಮಾಡಮ್ಮ ಅನ್ನೋ ಒಂದು ಬರ್ತಾಯಿತ್ತು. ನಂಗೆ ನಿಜವಾಗ್ಲೂ ಖುಷಿಯಾಗಿದೆ. ಅವರು ಎಷ್ಟೊಂದು ಟಿಪ್ಸ್ಗಳನ್ನ ನನಗೆ ಕೊಟ್ಟಿದ್ದಾರೆ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಒಲವು ಯಾಕೆ ನನಗೆ ಅವ್ರ ಮೇಲೆ ಅಂದರೆ ಅವರು ಇಲ್ಲಿಯವರೇ, ಸಾಗರದವರೇನೆ. ಹಾಗಾಗಿ ಹಾಗೆಯೇ ನಾನು ಒಂದು ಸಲ ಲೈವ್ಗೆ ಬಂದಾಗ ಅವ್ರು ನನ್ನ ಹತ್ರ ಹಾಗೆ ಮಾತಾಡಿದಾಗ ಜಯಂತಿ ಅಮ್ಮ ಅಂತ ಒಬ್ಬರು ನನಗೆ ಯಾವಾಗಲೂ ರೆಗ್ಯುಲರಾಗಿ ನನ್ನ ನೋಡ್ತಾಯಿದ್ರು ನನ್ನ ಚಾನಲ್ನ. ಆಮೇಲೆ ಅವರು ಸ್ವಲ್ಪ ದಿನ ಆದಮೇಲೆ ಬಿಟ್ಟರು. ಅವರು ಕೂಡ ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಾಯಿದ್ರು. ನಾನು ಅವ್ರ ಬಗ್ಗೆ ಮಾತಾಡಿದಾಗ ಪಾಪ ಅವರು ಅವರಿಗೆ ಫೋನ್ ಮಾಡಿ ನಾನು ಲೈವಲ್ಲಿ ಇರಬೇಕಿದ್ರೇ ಅವ್ರು ಬಂದು ನನಗೆ ಮೆಸೇಜ್ ಹಾಕಿ ಎಲ್ಲ ಮಾಡಿದ್ರು. ಕೆಲವೊಬ್ಬರು ಯೂಟ್ಯೂಬಲ್ಲಿ ನನಗೆ ತುಂಬಾ ತುಂಬ ಬೇಕಾದವರು ಇದ್ದಾರೆ. ಎಲ್ಲರ ಹೆಸರು ಹೇಳೋದಕ್ಕೋದರೆ ಎಲ್ಲಾದರೂ ಒಬ್ಬರ ಹೆಸರು ನಾನು ಬೈ ಮಿಸ್ಟೇಕಾಗಿ ಎಲ್ಲಾದರೂ ಬಿಟ್ಟರೆ ಒಬ್ರಿಗೆ ಬೇಜಾರಾಗಿಬಿಡುತ್ತೆ. ಹಾಗಾಗಿ ತುಂಬ ಜನ ನನಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕ್ತೀರಾ, ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ನನ್ನ ವೀಡಿಯೋ ನೋಡಿ ನಿಮ್ಗೆ ಅಷ್ಟು ಖುಷಿ ಆಗುತ್ತೋ ಅನ್ನೋದೇ ನನಗೆ ಒಂದೊಂದು ಸಲ ಡೌಟ್ ಹೊಡೆಯುತ್ತೆ. ಯಾಕಂದರೆ ಕೆಲವೊಂದು ನೆಗೆಟಿವ್ ಕಮೆಂಟ್ ಬಂದಾಗ ಪಾಪ ಯಾರೂ ನನಗೆ ಅಂದರೆ ಮುಂಚೆಯಿಂದನೂ ಒಂದು ಒಳ್ಳೆ ಕಮೆಂಟ್ ಹಾಕೋರು ಯಾವತ್ತೂ ನನಗೆ ನೆಗೆಟಿವ್ ಆಗಿ ಯಾರೂ ಹಾಕಿಲ್ಲ. ನಂಗೆ ಅದೇ ಒಂದು ಖುಷಿ ಕೊಡುತ್ತೆ. ನೀವೆಲ್ಲರೂ ಸಾಗರ ಬಂದಾಗ ನನಗೆ ಮೇಲ್ ಮಾಡಿ, ನಾನು ನಿಜವಾಗ್ಲೂ ಬಂದು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಷ್ಟೇ ಹೇಳಬಹುದು ನಾನು. ಸಾರಿ, ತುಂಬ ಕಷ್ಟ ಜೀವನ, ಹಿಂಗೆ ಇಷ್ಟು ಬೇಗ ಹೀಗೆಲ್ಲ ಆಗುತ್ತೆ ಅನ್ನೋದು ಕೂಡ ಯಾರಿಗೂ ಗೊತ್ತಿರಲ್ಲ. ಯಾವುದನ್ನು ಪ್ರಿಡಿಕ್ಟ್ ಮಾಡೋದಕ್ಕೇ ಆಗಲ್ಲ. ಅದು ಇವಾಗಂತೂ ಇವತ್ತಿರೋರು ನಾಳೆ ಇರಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ನಾವೇ ಇವತ್ತು ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಇರ್ತೀವಿ, ನಾಳೆ ಬೆಳಗ್ಗೆ ಎದ್ದು ದಿನನ ನೋಡ್ತೀವೋ ಇಲ್ವೋ ಅನ್ನೋದೇ ಒಂದು ಖುಷಿ ಅನಿಸುತ್ತೆ. ಹಾಗಾಗಿನೇ ರಾತ್ರಿ ಮಲಗಬೇಕಿದ್ರೆ ನಾವು ದೇವ್ರಿಗೆ ಒಂದೇ ಹೇಳಬೇಕೇನೆಂದರೆ, ಈ ದಿನನ ಇಷ್ಟು ಚೆನ್ನಾಗಿ ಇಟ್ಟಿದೀಯಲ್ಲಪ್ಪ, ನಾಳೆನೂ ಇದೇ ಥರ ಇರಲಿ ಅಂತ ಕೇಳಿಕೊಂಡು ಮಲಗಬೇಕು ಅಷ್ಟೇ.
ನೀವು ನನಗಿಂತ ತುಂಬ ದೊಡ್ಡವರು, ಹಾಗಾಗಿ ನಿಮಗೆ ನಾನು ಏನು ಹೇಳಬೇಕು ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಸಾರಿ, ಆ ದೇವರು ಈ ಥರ ಮಾಡಬಾರ್ದಾಗಿತ್ತು ಅನ್ನೋದೊಂದು ಹೇಳ್ತೀನಿ. ನಿಜವಾಗ್ಲೂ ನಂಗೆ ತುಂಬಾ ಬೇಜಾರಾಗಿದೆ. ಹಾಗೆಯೇ ನನ್ನ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಕೂಡ ಶ್ರೀದೇವಿ ಅಂತ, ಅವರು ಅಷ್ಟೇ ನಾನು ಡೇ ಒನ್ನಿಂದ ನನ್ನ ಸಬ್ಸ್ಕ್ರೈಬರ್ ಅವರು. ಡೆಲಿವರಿ ಆಗಿತ್ತಂತೆ, ಅವರಿಗೂ ಕೂಡ ತುಂಬ ಹುಷಾರಿರಲಿಲ್ಲ ಅಂತೆ. ಅವರು ಕೂಡ ಪಾಪ ನನಗೆ ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅಕ್ಕ ನಂಗೆ ತುಂಬ ಹುಷಾರಿರಲಿಲ್ಲ ಅಂತ ಹೇಳಿ ಪಾಪ ಮೆಸೇಜ್ ಹಾಕಿದ್ರು ಅವರು ಕೂಡ. ಅದೇ ಕೆಲವೊಬ್ಬರೆಲ್ಲ ನನಗೆ ತುಂಬ ಇಷ್ಟಪಡೋರು, ಅವರೆಲ್ಲ ನಂಗೆ ತುಂಬಾ ಖುಷಿ ಕೊಡುತ್ತೆ. ನಾನು ಶ್ರೀದೇವಿ ಅಂತೂ ಪ್ರತಿ ವ್ಲಾಗಲ್ಲೂ ಇವಾಗ ಅದೇ ಬಾಣಂತಿ ಆಗಿರೋದಕ್ಕೆ ಮೆಸೇಜ್ ಹಾಕ್ತಾ ಇಲ್ಲ. ಆಶಕ್ಕ ಆಗಿರ್ಬೋದು, ಶಿರೀನ್ ಅವರಾಗಿರ್ಬೋದು, ಸಿಂಧು ಅವರೆಲ್ಲ ನನಗೆ ಒಂಥರ ಮುಂಚೆಯಿಂದನೂ ಶ್ರದ್ಧಾ ಜೈನ್ ಅಂತ ಅವರೆಲ್ಲ ನೋಡಿ ನೀವು ಬೇಕಿದ್ದರೆ ನಾನು ಪ್ರತಿ ಒಂದು ವ್ಲಾಗಲ್ಲೂ ಅವ್ರದ್ದು ಒಂದು ಕಮೆಂಟ್ ಖಂಡಿತ ಇರುತ್ತೆ, ರಾಜೇಶ್ವರಿ ಅಂತ. ಅದೇ ಹೇಳೋಕ್ಕೋದ್ರೆ ತುಂಬ ದೊಡ್ಡ ಲೀಸ್ಟ್ ಇದೆ, ಎಲ್ಲಾದರೂ ಬಾಯಿ ತಪ್ಪಿ ನಾನು ಯಾರ್ದಾರು ಹೆಸರು ತೊಗೊಂಡಿಲ್ಲ ಅಂದರೆ ಸಾರಿ ನನ್ನ ಹೆಸರು ಹೇಳಿಲ್ಲ ಅಂತೆಲ್ಲ ಯಾರೂ ಹೇಳಬೇಡಿ. ಅದೇ ಆ ಎಡಿಟಿಂಗ್ ಮಾಡೋ ಟೈಮಲ್ಲಿ ಎಲ್ಲರ ಹೆಸರು ನೆನಪಾಗಲ್ವಲ್ಲ, ಹಾಗಾಗಿ ನೆನಪಾದವ್ರದ್ದೆಲ್ಲ ಹೇಳ್ತೀನಿ. ಅದು ರೆಗ್ಯುಲರಾಗಿ ಕಮೆಂಟ್ ಹಾಕೋರು ಸ್ವಲ್ಪ ಜನ ಇರ್ತಾರಲ್ವ, ಅವ್ರು ಕಮೆಂಟ್ ಹಾಕಿದಾಗ ನಾನು ಓದಿದೇನು ಕೆಲವೊಂದು ಸಲ ಹಾರ್ಟ್ ಕೊಟ್ಟಿರ್ತೀನಿ, ಯಾಕಂದರೆ ಅವರು ನನ್ನ ಬಗ್ಗೆ ಏನೂ ಕೆಟ್ಟದಾಗಿ ನೆಗೆಟಿವ್ ಆಗಿ ಏನೂ ಹೇಳಿರೋದಿಲ್ಲ ಅಂತ. ಈಗ ನೆಗೆಟಿವ್ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಹೇಳೋದು ಒಂದು ಥರ ಇರುತ್ತೆ. ಈಗ ನಾನು ನನ್ನಲ್ಲಿ ಏನಾದರೂ ತಪ್ಪಿದ್ದರೆ ಕೃಪಾ ಹಿಂಗಿದೆ ಅಂತ ಹೇಳಿದ್ರೆ ನಾನು ತಿದ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡ್ತೀನಿ. ಶಿರೀನ್ ಅವ್ರು ನಂಗೆ ಹಂಗೇನೆ, ನಾನೇನಾದರೂ ಅಡುಗೆಲಿ ಅದನ್ನು ಏನಾದರೂ ತಪ್ಪಾಗಿ ಹಾಕಿದರೆ ಅಥವಾ ಏನಾದರೂ ಹಾಕಬೇಕು ಅಂತ ಕೇಳಿದಾಗ ಹೀಗೆ ಮಾಡಮ್ಮ ಹಾಗೆ ಮಾಡಮ್ಮ ಅಂತ ಹೇಳ್ತಾರೆ. ಪರೋಟ ಕೂಡ ಅಷ್ಟೇ, ನಾನು ಸುಮಾರೆಲ್ಲ ಅವ್ರ ಹತ್ರನೇ ಕಲ್ತಿದ್ದು. ಮತ್ತು ಮನೇಲೇ ಎಲ್ಲ ಸಾಂಬಾರು ಪುಡಿಗಳಾಗಲಿ ಕೆಲವೊಂದು ಎಲ್ಲ ಪುಡಿಗಳನ್ನ ಮನೇಲೇ ಮಾಡ್ಕೊ ಅಂತೆಲ್ಲ ತುಂಬ ನನಗೆ ಅವರು ಹೇಳ್ತಾ ಇದ್ದರು. ಆ ದೇವರು ಅವರಿಗೆ ಹೆಂಗೆ ಅದನ್ನು ಆ ದುಃಖ ಭರಿಸೋ ಶಕ್ತಿ ಕೊಡ್ತಾನೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾರನ್ನು ಕಳ್ಕೊಂಡ್ರೂ ಇಷ್ಟು ಬೇಜಾರಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಲೈಫ್ ಪಾರ್ಟ್ನರ್ನ ಕಳ್ಕೊಂಡಾಗ ಅದು ಗೊತ್ತಲ್ವ ನಮಗೆ ನೆಕ್ಸ್ಟ್ ಏನೂ ಇಲ್ಲ, ಶೂನ್ಯ ಅನ್ನೋ ಥರ ಅನಿಸುತ್ತೆ. ಒಂದೊಂದು ಸಲ ಭಯ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಲೈಫ್ ಇಷ್ಟೇ ಅನ್ಕೋಬೇಕು, ಮತ್ತು ಹೆಜ್ಜೆ ಹಾಕಬೇಕಾಗುತ್ತೆ. ದೇವ್ರು ಅವ್ರವ್ರ ಆಯಸ್ಸನ್ನ ಅಷ್ಟಷ್ಟಕ್ಕೆ ಬರೆದಿರ್ತಾನೆ ಅಂದಾಗ ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಲ್ವಾ. ಅಷ್ಟೇ. ತುಂಬ ಬೇಜಾರಾಯಿತು ನನಗೆ ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ. ನಂಗೆ ನಿಜವಾಗ್ಲೂ ಹೇಳ್ತೀನಿ, ಎಡಿಟ್ ಮಾಡಿದ್ದು ನಾನು ಎಷ್ಟು ಹೊತ್ತಿಗೆ ಗೊತ್ತಾ, ನಾನು ಯೂಶ್ವಲಿ 3 ಗಂಟೆ 4 ಗಂಟೆಗೆಲ್ಲ ಎಡಿಟಿಂಗಿಗೆ ಕೂತ್ಬಿಡ್ತೀನಿ. ಇದನ್ನು ನಾನು 6 ಗಂಟೆ ಮೇಲೆ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು 10 ಸಲ ಹೇಳಿದ್ರು, ನಾನು ಪೇಟೆಗೆ ಹೋಗ್ತೀನಿ, ನೀನು ಕುತ್ಕೊಂಡು ಎಡಿಟಿಂಗ್ ಮಾಡು ಎಡಿಟಿಂಗ್ ಮಾಡು ಅಂದಮೇಲೆ ನಾನು ಕೂಡ ಎಡಿಟಿಂಗ್ ಮಾಡೋದಕ್ಕೆ ಅಂತ ಬಂದೆ. ಅಷ್ಟೇ, ಏನು ಹೇಳಲಿ ನಾನು ತುಂಬ ಚಿಕ್ಕವಳಾಗ್ತೀನಿ ನಿಮ್ಮ ಎದುರುಗಡೆ. ಆ ದೇವರು ದುಃಖನ ಭರಿಸೋ ಶಕ್ತಿ ಕೊಡಲಿ ಅಂತ ಅಷ್ಟೇ ಹೇಳ್ತೀನಿ.
ಆಯಿತಾ? Good morning. ಆಮೇಲೆ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಚಿನ್ನಿ ಅವ್ರದ್ದು ಅದೇನೋ ಒಂದು ಕೋರ್ಸ್ಗಳಿಗೆ ಅಪ್ಲಿಕೇಶನ್ ಹಾಕೋದಂತೆ. ಈಗ ಅವಳ ಫ್ರೆಂಡ್ದು ನಡೀತಾ ಇದೆ 10 ಗಂಟೆಗೆ. ಅವಳು ತಡಿ ಚಿನ್ನಿ, ನಾನು ಒಂಚೂರು ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಆಮೇಲೆ ಕಸ ಹೊಡಿ. ಅವಳ ಕೆಲಸದಲ್ಲಿದ್ದು ಅವಳಿಗೆ 1:30 ಸ್ಲಾಟ್ ಕೊಟ್ಟಿದ್ದಾರೆ. ಅವಳು 1:30 ಕೂರ್ಬೇಕಂತ. ಅದಕ್ಕೆ ಅಷ್ಟರೊಳಗೆ ಅಡುಗೆ ಮಾಡು ಅಡುಗೆ ಮಾಡು ಅಂತಿದ್ದಾಳೆ. ಅಡುಗೆ ಎಂತ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ಟೆನೂ ಅಷ್ಟೇ, 2 ಬಕೆಟ್ ಬಟ್ಟೆ ಇದ್ದಾವೆ ಒಣಗಿಸೋದು. ನಿನ್ನೆ ಹಾಕಿದವು 2 ರೌಂಡ್ ಬಟ್ಟೆ ಹಾಕಿದ್ದೀನಿ, 2 ರೌಂಡ್ದು ಬಟ್ಟೆ ಒಣಗಿಸೋದಿದೆ, ಈಗ ಒಣಗಿಸ್ಬೇಕು. ಹಾಲು ತಂದಿದ್ದಾರೆ, ಹಾಲು ಕಾಯೋದಕ್ಕೆ ಇಡಬೇಕು. ಎಂಥದ್ದು ಹೇಳೋಣ ಅಂತ ವೀಡಿಯೋ ಶುರು ಮಾಡಿದೆ. ನೋಡಿ ಎಂತೆಂಥದ್ದು ಆಗೋಗುತ್ತೆ, ಏನೋ ಮಾಡೋಕೆ ಹೋಗ್ತೀನಿ ಏನೇನೋ ಆಗುತ್ತೆ. ಸಾರು ಎಂತ ಮಾಡೋದು ಅಂತ ತಲೆ ಓಡ್ತಾ ಇಲ್ಲ. ಚಿನ್ನಿ ಮಜ್ಜಿಗೆಗೆ ಒಗ್ಗರಣೆ ಹಾಕ್ಲತ್ಲಾಗೆ ಬೇಗ ಆಗುತ್ತೆ. ಇವತ್ತು ಯಾಕೋ ಗೊತ್ತಿಲ್ಲ, ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ತಾಲಿಪಟ್ಟು ಚೆನ್ನಾಗಾಗಿತ್ತು, ಆದರೆ ನಾನು ಅನ್ನ ಕಮ್ಮಿ ಹಾಕಿದ್ನಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತು. ನಮಗೆ ಗಟ್ಟಿ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ನಮ್ಮ ಮನೆಯವರಿಗೆ ಅಷ್ಟು ಗಟ್ಟಿ ಅಷ್ಟು ಇಷ್ಟಪಡಲ್ಲ ಅವರು. 3 ತಾಲಿಪಟ್ಟು ಉಳಿದಿದೆ, ಇನ್ನೊಂಚೂರು ಇದೆ. ಅಂದರೆ ಈ ಅಕ್ಕಿ ರೊಟ್ಟಿ ಎಲ್ಲ ಆಗುತ್ತಲ್ವಾ, ಆ ಥರ ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ತಿನ್ನೋಕ್ಕೆ ಚೆನ್ನಾಗಿ ತುಂಬ ರುಚಿಯಾಗಿದೆ. ಅದು ರಾಗಿ ಹಿಟ್ಟು ತುಂಬ ಇದೆ, ಹಾಗಾಗಿ ಅದೆಲ್ಲ ಖಾಲಿ ಮಾಡೋಣ ಅಂತ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿ ಮಾಡಿದೆ. ಜೋಳದ ಹಿಟ್ಟು ಕೂಡ ಇದೆ. ಅದು ಮೂರೂ ಹಾಕ್ಬಿಟ್ಟು ಕಡಲೆ ಹಿಟ್ಟು ಹಾಕಿ ಮಾಡ್ತಾರೆ. ನಾನು ಎರಡೇ ಹಿಟ್ಟು ಹಾಕಿ ಮಾಡಿದೆ. ರಾಗಿ ಹಿಟ್ಟು ಖಾಲಿ ಮಾಡೋಣ ಅಂತ ಹೇಳಿ ರಾಗಿ ಮುದ್ದೆನೂ ಮಾಡ್ತಾನೆ ಇಲ್ವಾ, ಮಾಡ್ತಾನೆ ಇಲ್ಲ ಎಂಥದ್ದು, ಎಷ್ಟೋ ತಿಂಗಳಲ್ಲ ವರ್ಷಗಳೇ ಆಗಿ ಹೋಗಿದೆ. ನಮ್ಮ ಮನೆಯವರು ಇದ್ದಾರೆ, ಅವ್ರು ಒಂಚೂರು ಹೆಲ್ಪ್ ಮಾಡಿದ್ರು ನನಗೆ, ಇಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ. ಇದನ್ನು ಮಾಡಿಸಿದ್ಮೇಲೆ ಅದನ್ನು ನನ್ನ ಹಣೆ ಬರೋಕ್ಕೆ ಜೋಡ್ಸೋಕ್ಕೆ ಆಗಿಲ್ಲ. ಅವತ್ತು ದಿನ ಅವಳು ಜೋಡಿಸ್ತೀನಿ ಅಂದ್ಲು, ನಂಗೆ ಅವಳು ಮಾಡಿದ್ದು ಸರಿ ಅನ್ಸೋದಿಲ್ಲ. ಹಾಗಾಗಿ ನಮ್ಮ ಮನೆಯವರು ಇರಬೇಕು. ಕೆಲವೊಂದೆಲ್ಲ ಎಲ್ಲೆಲ್ಲೋ ಇಟ್ಟಿದ್ದೆ, ಅದೆಲ್ಲದನ್ನು ತೆಗೆದುಕೊಟ್ಟೆ. ಒಂಚೂರು ಹಾಗೆ ಸುಮಾರಿಗೆ ಜೋಡಿಸಿದ್ವಿ. ಏನು ಇನ್ನೊಂದಿನ ಅಂದರೆ ಹಾಗೆ ಜೋಡಿಸಿದ್ವಿ. ಅಲ್ಲಿ ಅಂತ ಇಡೋಕ್ಕೆ ಎಂಥದ್ದು ಇಲ್ಲ, ಎಂಥದ್ದು ತಗೊಂಡೇ ಇಲ್ಲಲ್ಲ. ಕ್ರಾಕರಿ ಯೂನಿಟ್ ಮಾಡ್ಸೋಕ್ಕೆ ಅಂತ ಮಾಡಿಸಿದ್ದೀನಿ, ಅದರಲ್ಲಿ ನನ್ನ ಹತ್ರ ಎಂಥದ್ದು ಕ್ರಾಕರಿನೇ ಇಲ್ಲ. ಅವಾಗ ತಗೊಳ್ಳೋಣ ಇವಾಗ ತಗೊಳ್ಳೋಣ ಅಂತ ತಗೊಳ್ಳೋಕ್ಕೆ ಆಗ್ತಾಯಿಲ್ಲ. ಇರೋದನ್ನೇ ಹಾಗೆ ಒಂದು ಸ್ವಲ್ಪ ಹಾಗೆ ಜೋಡಿಸಿದ್ದೀನಿ. ಮಗ್ಗುಗಳದು ಗೊತ್ತಲ್ವ, ರಾಶಿ ಇದ್ದಾವೆ, ಇಲ್ಲಿದೆ ಅಲ್ಲಿಗೆ ಒಂದು ಸ್ವಲ್ಪ ಹಾಕೋಣ ಅಂತ ಒಂದಿನ ಆರಾಮಾಗಿ ಕುತ್ಕೊಂಡು ಮಾಡೋಣ ಅಂತ. ಈಗ ಟೈಮ್ 10:15 ಆಯಿತು. ನನಗೂ ಟೈಮು ಫ್ರೇಮ್ ಇರೋದ್ರಿಂದ ಚಿನ್ನಿಗೆ ಬೇಗ ಅಡುಗೆ ಮಾಡಬೇಕಲ್ವಾ, ಹಾಗಾಗಿ ಮಧ್ಯಾಹ್ನಕ್ಕೆ ಏನು ಮಾಡೋದು ಅನ್ನೋದು ಗೊತ್ತಿಲ್ಲ. ಚಿನ್ನಿಗೆ ಕಾಯಿ ತುರ್ಕೊಟ್ಲಲ್ಲ, ಕಾಯಿ ಬಜ್ಜಿ ಮಾಡಿದೆ. ಅದರಲ್ಲೂ ಸುಮಾರು ಕಾಯಿ ಬಜ್ಜಿ ಕಾಯಿ ಖಾಲಿ ಆಯಿತು, ಒಂದೇ ಕಾಯಿ ಇತ್ತು. ನಮ್ಮ ಮನೆಯವ್ರಿಗೆ ತರೋದಕ್ಕೆ ಹೇಳಿದ್ದೀನಿ, ಅವರು ಮರೆತು ಬಂದಿದ್ದಾರೆ. ಈಗ ಹಾಲು ಕಾಯೋದಕ್ಕಿಟ್ಟು ಮುಂದಿನ ಪ್ರೋಗ್ರಾಮ್ ಏನು ಅಂತ ನೋಡೋದು. ತಿಳಿಸಾರು ಮಾಡಲೋ ದಾಲ್ ಮಾಡಲೋ, ತಲೆಯಲ್ಲಿ 108 ಓಡ್ತಾ ಇದೆ. ಆಮೇಲೆ ಏನು ಮಾಡ್ತೀನೋ ಗೊತ್ತಿಲ್ಲ, ಏನು ಮಾಡ್ತೀನೋ ಅದನ್ನೇ ನಿಮಗೆ ತೋರಿಸ್ತೀನಿ. ನಂದು ಒಂದು ಬಾಣಲಿ ಕಳೆದೋಗಿತ್ತು. ಚಿನ್ನಿ ಬಂದಾಗೆಲ್ಲ ಚಿನ್ನಿ ಬಾಣಲಿ ಕಳೆದೋಗಿದೆ, ಹುಡ್ಕೊಡೆ ಹುಡ್ಕೊಡೆ ಅಂತಿದ್ದೆ. ಅವಳಂತಿದ್ಲು, ನಾನೇ ತಗೊಂಡು ಹೋದರಂಗೆ ಮಾತಾಡ್ತೀಯಲ್ಲ ನೀನು ಅಂತ ಇದ್ಲು. ಅದಕ್ಕೆ ಇಲ್ಲಿ ಫುಲ್ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ಆಮೇಲೆ ಎಲ್ಲಿತ್ತು ಗೊತ್ತಾ, ಇಲ್ಲೇ ಕೆಳಗಡೆ ಇದರಲ್ಲಿ ಇತ್ತು. ಇವಾಗ ಕ್ಲೀನ್ ಮಾಡೋಣ ಅಂತ ತೆಗೆದೆ ಅಲ್ಲ, ಅದ್ರ ಕೆಳಗಡೆ ಲಾಸ್ಟಿಗಿತ್ತು.
ಅಂದರೆ ಒಂದೊಂದ್ಸಲ ಅದು ಉಪಯೋಗಿಸ್ದೆ ಹೋದರೆ ಎಲ್ಲಿಟ್ಟಿದ್ದೀನಿ ಅನ್ನೋದೇ ಮರ್ತೋಗುತ್ತೆ. ಕೆಲವೊಂದೆಲ್ಲ ನನಗೆ ದಿನ ಯೂಸ್ ಮಾಡೋದು ಎಲ್ಲಿಟ್ಟಿದ್ದೀನಿ ಅಂದರೆ ಕಣ್ಣು ಮುಚ್ಕೊಂಡ್ರು ಹುಡ್ಕೊಡ್ತೀನಿ. ಅದನ್ನು ನೋಡಿದೆ ತುಂಬ ದಿನ ಆಗಿತ್ತು, ನಾನು ಅಲ್ಲಿ ಇಡ್ತಿರ್ಲಿಲ್ಲ. ಅದು ಯಾಕೆ ಅಲ್ಲಿ ಹೋಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಇಲ್ಲಿ ಎಸ್ ಕಾರ್ನರೆಲ್ಲ ಇಟ್ಕೊತೀನಿ. ಬಾಂಡೆಗಳು, ಆಮೇಲೆ ಚಪಾತಿ ಉದ್ದ ಮಣೆ ಅದೆಲ್ಲ ಇಲ್ಲಿರುತ್ತೆ. ಅದು ಹೆಂಗೆ ಅಲ್ಲಿ ಹೋಯಿತು ಅನ್ನೋದೇ ನನಗೆ ಗೊತ್ತಿಲ್ಲ. ಹೋಗಿದೆ ಈಗ ಅಲ್ಲಿದೆ, ಅಲ್ಲೇ ಇರಲಿ. ಈಗ ನೆನಪಲ್ಲಿದೆ, ಎಲ್ಲೋ ಕಳೆದೋಗಿದೆ ಕಳೆದೋಗಿದೆ ಅಂತ ಪದೇ ಪದೇ ಹೇಳೋದು ನೋಡಿದ್ರೆ ಚಿನ್ನಿ ನಾನೇ ಎಲ್ಲೋ ತಗೊಂಡು ಹೋಗಿದ್ದೀನಿ ಅನ್ನೋ ರೀತಿ ನೀ ಹೇಳ್ತಾ ಇದೀಯ ಮಮ್ಮಿ ಅಂತ ಹೇಳ್ತಾ ಇದ್ಲು.
ಚಿನ್ನಿ ಇವತ್ತು ಫುಲ್ ಬ್ಯುಸಿ ಇದ್ಲು. ನನಗೆ ಇವತ್ತು ಅವಳು ಬೆಳಗ್ಗೆ ಹೆಲ್ಪ್ ಮಾಡಿದ್ದಷ್ಟೇ, ಆಮೇಲೆ ಕಸ ಹೊಡ್ಕೊಡ್ತೀನಿ ಅಂತ ಪಾಪ ಹಿಡ್ಕೊಂಡು ಕುತ್ಕೊಂಡಿದ್ಲು. ಆನಂತರ ಅವಳು ಫ್ರೆಂಡಿಗೇನೋ ಒಂದು ಹೆಲ್ಪ್ ಮಾಡ್ತಾಯಿದ್ಲು. ಆನಂತರ ಅದು ಒಬ್ಬೊಬ್ಬರಿಗೆ ಒಂದೊಂದು ಸ್ಲಾಟ್ ಅಂತ ಕೊಟ್ಟಿದ್ದರು. ಚಿನ್ನಿಗೆ ಮಧ್ಯಾಹ್ನ 2 ಗಂಟೆಗೊಂದು ಸ್ಲಾಟ್ ಇತ್ತು. ಅದು ಒಂದು ಸಬ್ಜೆಕ್ಟನ್ನು ಆರಿಸ್ಕೊಳ್ಳೋದಿತ್ತು. ಅಂದರೆ ಈಗ ಚಿನ್ನಿ CS plus AI ಮಾಡ್ತಾಯಿದ್ದಾಳೆ, ಅವರಲ್ಲಿ ಬರೋಂಥ ಸಬ್ಜೆಕ್ಟೆಲ್ಲ ಬೇರೆ ಯಾವುದಾದ್ರು ಒಂದನ್ನು ಆರಿಸ್ಕೋಬೇಕಂತ ಅವಳು ಹೇಳಿದ್ಲು. ನಂಗೆ ಅದೇನೋ ಅನ್ನೋದು ಇವಾಗ ಮರ್ತೋಗ್ಬಿಟ್ಟಿದೆ. ಅವಳಿಗೆ 1 ಗಂಟೆಗೋ ಅಲ್ಲ 2 ಗಂಟೆಗೆ ಅವಳಿಗೆ ಸ್ಲಾಟ್ ಕೊಟ್ಟಿದ್ದರು. ಹಾಗಾಗಿ ಇವತ್ತು ಇಡೀ ದಿನ ಅವಳು ಫುಲ್ ಬ್ಯುಸಿನೇ ಇದ್ಲು. ಅದು ಹೆಂಗಂದರೆ ಟಕ್ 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 ಅಂತ ಆ ಸಬ್ಜೆಕ್ಟನ್ನು ನಾವು ಟಿಕ್ ಮಾಡಬೇಕಾಗುತ್ತೆ. ಇಡೀ ಕಾಲೇಜಿನವ್ರು ಇರ್ತಾರಲ್ವ, ಹಾಗಾಗಿ ತುಂಬ ಜನ ಇರ್ತಾರೆ. ಚಿನ್ನಿಗೆ 2 ಗಂಟೆ ಸ್ಲಾಟಲ್ಲಿ ಸಿಗಲಿಲ್ಲ, ಆಮೇಲೆ ಬೇರೆ ಯಾವುದೋ ಒಂದು ಸಿಕ್ತು 3 ಗಂಟೆಗೆ. ಅವಳು ಊಟ ಮಾಡಿದಾಗ ಇವತ್ತು 4 ಗಂಟೆ ಏನೋ ಆಗಿತ್ತು. ದಿನ ಚಿನ್ನಿ ಹೆಲ್ಪ್ ಮಾಡಿದಾಗ ನನ್ನ ಕೆಲಸ ಬೇಗ ಮುಗೀತಾ ಇತ್ತು. ಇವತ್ತು ಮುಗಿದಾಗ ನಂದು ಹತ್ತತ್ರ 12:45 ಏನೋ ಆಗಿತ್ತು. ಹಾಗೆ ಅವ್ರ ಡ್ಯಾಡಿ ಕೂಡ ಬಂದರು. ಬಂದವರೇ ಅವಳಿಗೇನಾದ್ರು ತಿನ್ನೋದಕ್ಕೆ ಅಂತ ತಂದಿದ್ದರು. ಜೋಳ ಇತ್ತು, ಜೋಳ ಬಿಡಿಸಿ ಕೊಟ್ಟರು, ನಾನು ಬೇಯೋದಕ್ಕೆ ಹಾಕಿದೆ. ಹಾಗೆ ಅದು ಕೋಡುಬಳೆ ತಂದಿದ್ದರು, ತುಂಬ ಚೆನ್ನಾಗಿತ್ತು ಒಂಥರ ಕೋಡುಬಳೆ. ಚಿನ್ನಿ ತಿಂತಾ ಇದ್ಲು, ಹಾಗೆ ನನಗೂ ಕೊಟ್ಟಳು. ನಾನು ಅದನ್ನು ತಿಂತ ಸಾಂಬಾರಲ್ಲ, ಇವತ್ತು ರಸಂ ಮಾಡ್ತಾಯಿದ್ದೀನಿ. ಚಿನ್ನಿಗೆ ಈ MTR rasam ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ಬಂದಾಗ ಈ ರಸಂ ಮಾಡಿ ಮಮ್ಮಿ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳ್ತಾ ಇದ್ಲು. ರಸಂ ಮಾಡಿದೆ, ಆದರೆ ಊಟಕ್ಕೆ ಅವಳು ಬರಲಿಲ್ಲ. 1:30 ತನಕ ನಾವು ನೋಡಿದ್ವಿ, ಅಲ್ಲ 2 ಗಂಟೆ ತನಕ ನೋಡಿದ್ವಿ, 2:15 ತನಕ ನೋಡಿದ್ವಿ. ಯಾಕಂದರೆ ಅವಳಿಗೆ 2 ಗಂಟೆ ಸ್ಲಾಟ್ ಇತ್ತು, ಅದರಲ್ಲಿ ಅವಳಿಗೆ ಆಗಲಿಲ್ಲ. ಆಮೇಲೆ ನಂಗೆ ಹಸಿವಾಗಕ್ಕೆ ಶುರುವಾಯಿತು. ನಮ್ಮನೆಯವ್ರು ಬರಬೇಕಿದ್ರೆ ಮಾವಿನ ಹಣ್ಣು ಕೂಡ ತೊಗೊಬಂದಿದ್ರು. ಆದರೆ ಇದು ಇನ್ನೊಂಚೂರು ಹಣ್ಣು ಆಗಬೇಕಾಗಿತ್ತು. ಅವರು ತಂದರೆ ಒಂದು ಹಣ್ಣನ್ನು ಹೆಚ್ಚಿದ್ರು, ಸ್ವಲ್ಪ ಹುಳಿ ಹುಳಿ ಇತ್ತು. ಊಟದ್ದೇನೋ ಟೈಮ್ ಇತ್ತಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪ ಸೌತೆಕಾಯಿ ಕೂಡ ಹೆಚ್ಕೊಂಡೆ, ಮೊಸರುಗಾಯಿ ಆದರೂ ಮಾಡೋಣ ಅಂತ ಹೇಳಿ. ಅವಳಿಗೆ ಹೇಳಿದ್ವಿ 3 ಗಂಟೆ ತನಕ ಟೈಮ್ ಇದೆಯಲ್ಲ ಊಟ ಮಾಡು ಬಾ ಅಂತ ತುಂಬ ಕರೆದ್ವಿ. ಆದರೆ ಅವಳು ಇಲ್ಲಪ್ಪ ನಂಗೆ ತುಂಬ ಒಂಥರ ಟೆನ್ಷನ್ ಆದಂಗೆ ಆಗ್ತಾಯಿದೆ ಅಂತ ಬೇಜಾರು ಮಾಡ್ತಾ ಇದ್ಲು. ಆದರೆ 3 ಗಂಟೆ ಇದರಲ್ಲಿ ಸಿಕ್ತು. ಕೆಲವೊಬ್ಬರಿಗೆಲ್ಲ ಪಾಪ ಅವ್ರಿಗೆ ಬೇಕಾಗಿರೋ ಸಬ್ಜೆಕ್ಟ್ಗಳು ಸಿಕ್ಕೇ ಇಲ್ಲ ಅಂತ ಬೇಜಾರು ಮಾಡ್ತಾಯಿದ್ರು. ಮತ್ತು ಕೆಲವೊಬ್ರದೆಲ್ಲ ಸಿಕ್ಕಿದ್ದು ಕೂಡ ಅದೇನೋ ರಿಜೆಕ್ಟ್ ಎಲ್ಲ ಆಗಿ ಅವ್ರು ನೆಕ್ಸ್ಟ್ ಡೇ ಕಾಲೇಜಿಗೆಲ್ಲ ಹೋಗಿ ಎಲ್ಲ ಮಾಡಿದ್ರು. ಸದ್ಯ ಚಿನ್ನಿಗೆ ಸಿಕ್ತು ಯಾವುದೋ ಒಂದು.
ನಂಗೆ ಅದು ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ನಾನು ನಮ್ಮ ಮನೆಯವರು ಊಟ ಮಾಡ್ತಾ ಇದ್ದೀವಿ. ಮಿಡಿ ಹಾಕ್ಕೊಂಡಿದ್ದೆಲ್ಲ ಅದು ಸ್ವಲ್ಪ ದೊಡ್ಡದಿತ್ತು, ಹಾಗಾಗಿ ನೀವು ಅರ್ಧ ತೊಗೊಳ್ಳಿ ಅಂತ ಹೇಳಿದೆ ಅವರಿಗೆ, ಅವರು ಅರ್ಧ ತೊಗೊಂಡ್ರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.